ನಾಡಹಬ್ಬ ದಸರಾ ಮಹೋತ್ಸವ ದಿನದಿಂದ ದಿನಕ್ಕೆ ಕಳೆಗಟ್ತಾ ಇದೆ. ಇವತ್ತು ದಂಪತಿಗಳಿಗಾಗಿ ವಿಶೇಷವಾಗಿ ಪಾರಂಪರಿಕ ಮತ್ತು ಪುರಾತತ್ವ ಸಂಗ್ರಹಾಲಯ ಇಲಾಖೆಯ ವತಿಯಿಂದ ವಿಶೇಷವಾಗಿ ಟಾಂಗಾ ಸವಾರಿಯನ್ನ ಕೂಡ ಆಯೋಜನೆ ಮಾಡಿರುವಂಥದ್ದು. ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಹೋಗಬಹುದು. ಎಲ್ಲ ದಂಪತಿಗಳು ಕೂಡ ಸಾಂಪ್ರದಾಯಿಕ ಉಡುಗೆಯಲ್ಲಿ ಟಾಂಗಾವನ್ನ ಏರಿ ಕುಳಿತಿದ್ದಾರೆ. ಮೈಸೂರಿನ ಪಾರಂಪರಿಕ ಕಟ್ಟಡಗಳ ವೀಕ್ಷಣೆಯನ್ನ ಮಾಡಲಿಕ್ಕೆ ಪ್ರತಿ ಬಾರಿಯೂ ಕೂಡ ಪುರಾತತ್ವ ಸಂಗ್ರಹಾಲಯ ಇಲಾಖೆಯ ವತಿಯಿಂದ ಈ ರೀತಿಯಾಗಿ ಮೈಸೂರಿನ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಮಾಹಿತಿ ನೀಡೋ ಸಲುವಾಗಿ ವಿಶೇಷ ವಿಭಿನ್ನ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗುತ್ತೆ. ಸೊ ಈ ಬಾರಿಯೂ ಕೂಡ ಆ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಂದಿ ದಂಪತಿಗಳು ಬಹಳ ಉತ್ಸುಕರಾಗಿ ಭಾಗಿಯಾಗಿದ್ದಾರೆ. ನೋಡ್ತಾ ಇದ್ದೀರಾ, 50ಕ್ಕೂ ಹೆಚ್ಚು ಜೋಡಿಗಳು ಇವತ್ತು ಪಾರಂಪರಿಕ ಟಾಂಗಾ ಸವಾರಿಯಲ್ಲೂ ಕೂಡ ಭಾಗಿಯಾಗಿರುವಂಥದ್ದು. ಮೈಸೂರಿನ ಪ್ರಮುಖ ಪಾರಂಪರಿಕ ಕಟ್ಟಡಗಳಿವೆ, ಪ್ರಮುಖ ಸರ್ಕಲ್ಗಳಿವೆ, ಅವುಗಳ ಪರಿಚಯವನ್ನ ಈ ಒಂದು ಟಾಂಗಾ ಸವಾರಿ ಮಾಡ್ತಾ ಇರುವಂತಹ ದಂಪತಿಗಳಿಗೆ ಮಾಡಲಾಗುತ್ತೆ. ಸೊ ಒಂದಷ್ಟು ದಂಪತಿಗಳನ್ನ ಕೂಡ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ಮೈಸೂರಿಂದ.
ಎಷ್ಟು ಖುಷಿ ಅನ್ನಿಸ್ತಾ ಇದೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕೆ?
ತುಂಬ ಖುಷಿ ಆಗ್ತಾ ಇದೆ. ಇದೇ ಮೊದಲನೇ ಸಲ ಬರ್ತಾ ಇರೋದು.
ಮೈಸೂರವ್ರಿಗೆ ದಸರಾ ಅಂದ್ರೆ ಒಂದು ರೀತಿ ದೊಡ್ಡ ಸಂಭ್ರಮ. ಅದರಲ್ಲಿ ನೀವು ಕೂಡ ಈ ಒಂದು ಪಾರಂಪರಿಕ ಟಾಂಗಾ ಸವಾರಿಯಲ್ಲಿ ಭಾಗಿಯಾಗ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳೋದು.
ತುಂಬ ಖುಷಿ ಆಗುತ್ತೆ ಮೇಡಮ್. ದಸರಾ ಅಂದರೆ ನಮಗೆ ನಾಡಹಬ್ಬ ದಸರಾ, ಅದಕ್ಕೆ ಈ ವರ್ಷನೇ ಫಸ್ಟು ಬರ್ತಾ ಇರೋದು. ತುಂಬ ಖುಷಿ ಆಗ್ತದೆ.
ಸರ್, ಏನ್ ಅನ್ನಿಸ್ತಾ ಇದೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ?
ತುಂಬ ಖುಷಿ ಆಗ್ತಾ ಇದೆ ಮೇಡಮ್. ಈ ಕಾರ್ಯಕ್ರಮನ ಈ ಥರ ಇನ್ನೂ ಜಾಸ್ತಿ ಮಾಡಲಿ ಅಂತ ಆಶಿಸ್ತೀನಿ. ತುಂಬ ಖುಷಿ ಆಗುತ್ತೆ.
ಭಾಳ ಸಂತೋಷ ಆಗ್ತಾಯಿದೆ ಮತ್ತು ಖುಷಿನೂ ಆಗ್ತಾಯಿದೆ. ಮೈಸೂರಿನ ಈ ಒಂದು ಪಾರಂಪರಿಕ ಈ ಒಂದು ಟಾಂಗಾ ಸವಾರಿ ಮಾಡೋದು ನಮಗೂ ಖುಷಿ. ಯಾಕೆಂದರೆ ನಮ್ಮ ಜೀವನದಲ್ಲಿ ನಾವು ಟಾಂಗಾ ಸವಾರಿನೇ ಮಾಡಿರಲಿಲ್ಲ. ಇವತ್ತು ಆ ಒಂದು ಸದುಪಯೋಗ ಪಡಿಸ್ಕೋತಾ ಇದ್ದೀವಿ. ಈ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ ಈ ಒಂದು ದಸರಾ ಟೈಮಲ್ಲಿ. ನಾವು ಭಾಳ ಈ ಪಾರಂಪರಿಕ ಇಲಾಖೆನವರಿಗೆ ಭಾಳ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಸರ್, ಇಳಿ ವಯಸ್ಸಿನಲ್ಲೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ, ಯುವ ಜನತೆಗೆ ಸ್ಫೂರ್ತಿ, ಏನ್ ಹೇಳಕ್ ಇಷ್ಟಪಡ್ತೀರಾ ಇವತ್ತಿನ ಯೂತ್?
ಅದರ ಪ್ರಕಾರ ಅವರು ಹೇಳಿದಾಗೆ ಈಗಾಗಲೇ ಭಾಷಣದಲ್ಲಿ ಈ ಪಾರಂಪರಿಕ ಉಡುಗೆಗಳನ್ನ ಈ ನಮ್ಮ ಒಂದು ಯುವ ಜನತೆ ಮುಂದುವರಿಸ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತು ನಾವು ಯಾವಾಗೋ ಅಕೇಶನ್ಗೆ ಇದು ಉಪಯೋಗಿಸ್ತೀವಿ ಅಂತಲೂ ಹೇಳಿದ್ರು ನಿಜ. ಅದು ಈ ರೀತಿ ಆಗೋಗಿದ್ದೀವಿ ನಾವು ಆಧುನಿಕ ಒಂದು ಇದಕ್ಕೆ ಬಂದ್ಬಿಟ್ಟು. ಸೊ ಹಾಗಾಗಿ ನಾವು ಡೈಲಿ ಉಪಯೋಗಿಸೋದಕ್ಕೂ ನಾವು ಆದಷ್ಟು ಈ ಒಂದು ಯುವ ಜನತೆ ಇದನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತ ನಾನು ಅವರಿಗೆ ಕರೆ ಕೊಡ್ತೇನೆ.
ನಮಗೂ ಈ ವಯಸ್ಸಲ್ಲಿ ಇದು ಅದೇ ಟಾಂಗಾಗೆ ಹೋಗಿದ್ದು ಚಿಕ್ಕ ಹುಡುಗರಲ್ಲಿ, ಬಟ್ ಈಗ ಈ ಥರ ಹೋಗೋದು ಒಂದು ತುಂಬ ಖುಷಿ ಅನಿಸುತ್ತೆ. ಎಲ್ಲ ಸಂತೋಷ. ಹಿಂಗೆ ಬೇಗ ಬೇಗ ಮಾಡಿದರೆ ಒಳ್ಳೇದಾಗ್ತಿತ್ತು, ತುಂಬ ಲೇಟ್ ಆಯಿತು ಅಷ್ಟೇ, ಬಟ್ ತುಂಬ ಖುಷಿ ಆಗ್ತಿದೆ ಅಮ್ಮ.
ದಂಪತಿಗಳಿಬ್ರು ಬಹಳ ಸೊಗಸಾಗಿ ರೆಡಿ ಆಗಿ ಬಂದಿದ್ದೀರಾ, ಮದ್ವೆ ದಿನಗಳು ನೆನಪಾಗ್ತಿದ್ಯಾ ಹೇಗೆ?
ಹೌದು ಹೌದು, ಅದೇ ಅವ್ರು ಹೇಳಿದ್ರಲ್ಲ ರಿಸೆಪ್ಷನ್ ನಿಮ್ಮ ಮನೇಲಿ ಮಾಡ್ಕೋಬೇಕು ಅಂತ, ಸೆಕೆಂಡ್ ಇದು ಅಂದ್ಕೊಡ್ತಾ ಇದ್ವಿ.
ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಆಯೋಜಿಸುವಂಥ ಈ ಟಾಂಗಾ ಗಾಡಿ ತುಂಬ ಖುಷಿ ಅನಿಸ್ತಾ ಇದೆ.
ಇಲ್ಲಿ 50 ಜನ, 50 ಜೋಡಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಈ ಸಂದರ್ಭದಲ್ಲಿ, ಮತ್ತು ಇದು ಈ ನಮ್ಮ ಪರಂಪರೆ ಮುಂದುವರಿಸ್ಕೊಂಡು ಹೋಗಲಿ ಅಂತ ನಾನು ಆಶಿಸ್ತೀನಿ ಮೇಡಮ್. Thank you. ಇದು ನಾನು ಎರಡನೇ ಸತಿ ಭಾಗಿಯಾಗಿದ್ದೀನಿ ಮೇಡಮ್. ತುಂಬ ತುಂಬ ಖುಷಿ ಆಗ್ತಾದೆ ಮೇಡಮ್. ನಾವು ಮನೆಯಲ್ಲಿ ಮತ್ತು ಕಚೇರಿ ಕೆಲಸಗಳಲ್ಲಿ ಯಾವಾಗಲೂ ನಿರಂತರವಾಗಿ ತೊಡಗಿಸ್ಕೊಂಡಿರ್ತೀವಿ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಫ್ಯಾಮಿಲಿ ಸಮೇತ ಬಂದಿರೋದು ಖುಷಿ ಅನಿಸ್ತಾ ಇದೆ. ಸೊ ಇದು ಅವಕಾಶ ಎಲ್ರಿಗೂ ಮುಂದೆ ಸಿಕ್ಕಲಿ ಅಂತ ನಾನು ಹಾರೈಸ್ತೀನಿ ಮೇಡಮ್.
ಮೇಡಮ್, ಏನ್ ಅನ್ನಿಸ್ತಾ ಇದೆ ಕಾರ್ಯಕ್ರಮದ ಬಗ್ಗೆ?
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಇವರು ನಡೆಸ್ಕೊಡೋ 3 ದಿನದ ಪ್ರೋಗ್ರಾಮು ಕೂಡ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಇವತ್ತು ಸೊ ಇವ್ರುಗಳನ್ನ ಹಿಡಿಯೋದು ನಮಗೆ ಕಷ್ಟ ಆಗಿರುತ್ತೆ. ಸೊ ಇವತ್ತು ನಾವು ಈ ಪಾರಂಪರಿಕ ಉಡುಗೆಯಲ್ಲಿ ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ.
ಹೆಣ್ಮಕ್ಳಿಗೆ ರೆಡಿ ಆಗೋದೇ ಒಂದ್ ರೀತಿ ಸಂಭ್ರಮ, ಅದ್ರಲ್ಲಿ ಈ ತರ ಅವಕಾಶ ಸಿಕ್ಕರೆ ಏನ್ ಅನ್ನಿಸ್ತಿದೆ ಇವತ್ತಿನ ಇದ್ರ ಬಗ್ಗೆ?
ಇದು ತುಂಬ ಖುಷಿ ಆಗ್ತಿದೆ. ಪ್ರತಿ ಸರಿನೂ ಹೀಗೆ ಮಾಡ್ತಾ ಇರ್ತಾರೆ, ಪ್ರತಿ ವರ್ಷನೂ ಬರ್ತೀವಿ. ಇದು ಹೀಗೆ ತಿಂಗ್ಳಿಗೆ ಒಂದ್ಸರಿ ಇದ್ರೂ ಖುಷಿ ಆಗುತ್ತೆ. ಇವ್ರುಗಳು ಸಿಗೋದು ಕಷ್ಟ ಇದೆ. ಸೊ ಹಾಗಾಗಿ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಟಾಂಗಾದಲ್ಲಿ ಹೋಗೋದು, ನಾವೆಲ್ಲ ಕಾರು ಮತ್ತು ಬೈಕ್ ಇದರಲ್ಲಿ ಓಡಾಡಿ ಟಾಂಗಾದಲ್ಲಿ ಹೋಗೋ ಖುಷಿನೇ ಬೇರೆ. ಸೊ ಅದು ಮತ್ತು ಪಾರಂಪರಿಕ ಕಟ್ಟಡಗಳ ಬಗ್ಗೆ ಅದ್ರ ಸಮಗ್ರ ಮಾಹಿತಿಯನ್ನು ತಿಳ್ಕೊಂಡು ಹೋಗೋದಕ್ಕೆ ತುಂಬ ಖುಷಿ ಅನಿಸುತ್ತೆ.
ಎಸ್, ಇದಿಷ್ಟು ಕೂಡ ಟಾಂಗಾ ಸವಾರಿಯಲ್ಲಿ ಭಾಗಿಯಾಗಿರುವಂತಹ ದಂಪತಿಗಳ ಮಾತು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆಗೆ ಪವಿತ್ರ ರಾಜು, Indian TV, Mysuru.